ನಮಸ್ಕಾರ ವೀಕ್ಷಕರೇ, welcome back to my channel Kannada talkies. ವೀಕ್ಷಕರೇ, SSLC ಮತ್ತು ದ್ವಿತೀಯ PUC public ಪರೀಕ್ಷೆಯ ಅಂತಿಮ ವೇಳಾಪಟ್ಟಿಯನ್ನು ಇದೀಗ ಬಿಡುಗಡೆ ಮಾಡಲಾಗಿದ್ದು, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಯಾವ ದಿನಾಂಕದಂದು SSLC ಮತ್ತು ದ್ವಿತೀಯ PUC ಪರೀಕ್ಷೆ ನಡೆಯಲಿದೆ ಎಂಬ ಮಾಹಿತಿಯನ್ನು ತಿಳಿಸಿಕೊಡುತ್ತಿದ್ದೇನೆ. ಅದರ ಜೊತೆಗೆ ಈ ಒಂದು ಪರೀಕ್ಷಾ ವೇಳಾಪಟ್ಟಿಯ PDF download ಮಾಡುವ ವಿಧಾನವನ್ನು ಕೂಡ ನಾನು ಈಗ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ಹಾಗಾಗಿ ಯಾರು ಕೂಡ ನನ್ನ ಈ ವಿಡಿಯೋವನ್ನು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋವನ್ನು ನೋಡಿ. ಬನ್ನಿ, ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ನಮ್ಮ karnataka ಶಾಲಾ ಪರೀಕ್ಷೆ ಹಾಗೂ ಮೌಲ್ಯ ನಿರ್ಣಯ ಮಂಡಳಿ ಕರ್ನಾಟಕದಲ್ಲಿ ಇರುವಂಥ SSLC ಮತ್ತು ದ್ವಿತೀಯ PUC ಶಾಲಾ ಕಾಲೇಜುಗಳಿಗೆ ವಾರ್ಷಿಕ ಪರೀಕ್ಷೆ ನಡೆಸುವ ಉದ್ದೇಶದಿಂದ ಅಂತಿಮ ವೇಳಾಪಟ್ಟಿಯನ್ನು ಇದೀಗ ಬಿಡುಗಡೆ ಮಾಡಿದ್ದು, ವಿದ್ಯಾರ್ಥಿಗಳು ಈ ಒಂದು ವೇಳಾಪಟ್ಟಿ ನೋಡಿಕೊಂಡು ತಮ್ಮ ವಾರ್ಷಿಕ ಪರೀಕ್ಷೆಯ ತಯಾರಿಯನ್ನು ನಡೆಸಿಕೊಳ್ಳಬಹುದಾಗಿದೆ. ವೀಕ್ಷಕರೇ, ಈ ದಿನಾಂಕದಂದು SSLC ಮತ್ತು ದ್ವಿತೀಯ PUCಯ ವಾರ್ಷಿಕ ಪರೀಕ್ಷೆಯನ್ನು karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ನಡೆಸಲಿದ್ದು, ವಿದ್ಯಾರ್ಥಿಗಳು ಈ ಒಂದು ದಿನಾಂಕದ ವೇಳೆಗೆ ತಮ್ಮ ಎಲ್ಲ ತರಗತಿಯ ವಿಷಯಗಳ ಬಗ್ಗೆ ಅಧ್ಯಯನ ಮಾಡಿ ಪೂರ್ವ ತಯಾರಿ ಮಾಡಿಕೊಳ್ಳಿ. ಏಕೆಂದರೆ ಪರೀಕ್ಷೆಯಲ್ಲಿ ಈಗಿನಿಂದಲೇ ಪ್ರಯತ್ನವನ್ನು ಮಾಡಿದರೆ ಉತ್ತಮ ಅಂಕಗಳನ್ನು ಗಳಿಸಬಹುದು. ನಮ್ಮ karnataka ಶಾಲಾ ಪರೀಕ್ಷೆ ಮತ್ತು ನಿರ್ಣಯ ಮಂಡಳಿ ಬಿಡುಗಡೆ ಮಾಡಿರುವ ಅಧಿಕೃತ ಅಧಿಸೂಚನೆ ಪ್ರಕಾರ SSLC ಮತ್ತು ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಮಾರ್ಚ್ 21ರಿಂದ ಏಪ್ರಿಲ್ 4ರವರೆಗೆ SSLC ಪರೀಕ್ಷೆ ಒಂದನ್ನು ನಡೆಸಲಾಗುತ್ತಿದೆ. ಹಾಗೆಯೇ ಮಾರ್ಚ್ 1ರಿಂದ ಮಾರ್ಚ್ 20ರವರೆಗೆ ದ್ವಿತೀಯ PUCಯ ಪರೀಕ್ಷೆ ಒಂದನ್ನು ನಡೆಸಲಾಗುತ್ತಿದೆ. ಇದಕ್ಕೆ ಸಂಬಂಧಿಸಿದ ಸಂಪೂರ್ಣ ವಿವರವನ್ನು ಈಗ ನಾನು ತಿಳಿಸುತ್ತೇನೆ. SSLC ಪರೀಕ್ಷೆಯ ವೇಳಾಪಟ್ಟಿ ಹೀಗಿದೆ. ವೀಕ್ಷಕರೇ, ನಿಮ್ಮ ಬಳಿ ಪೆನ್ ಮತ್ತು ಪೇಪರ್ ಇದ್ದರೆ ದಯವಿಟ್ಟು ತೆಗೆದುಕೊಂಡು ನಾನು ಹೇಳುವಂತಹ ವೇಳಾಪಟ್ಟಿಯ ದಿನಾಂಕವನ್ನು ಅದರಲ್ಲಿ ನೋಟ್ ಮಾಡಿಕೊಳ್ಳಿ. 21 ಮಾರ್ಚ್ 2025ರಂದು ಪ್ರಥಮ ಭಾಷೆಯ ಪರೀಕ್ಷೆ ನಡೆಯಲಿದೆ. 24 ಮಾರ್ಚ್ 2025ರಂದು ಗಣಿತ ಪರೀಕ್ಷೆಯು ನಡೆಯಲಿದೆ. 26 ಮಾರ್ಚ್ 2025ರಂದು ದ್ವಿತೀಯ ಭಾಷೆಯ ಪರೀಕ್ಷೆಯು ನಡೆಯಲಿದೆ. 29 ಮಾರ್ಚ್ 2025ರಂದು ಸಮಾಜ ವಿಜ್ಞಾನ ಪರೀಕ್ಷೆಯು ನಡೆಯಲಿದೆ. 2 ಏಪ್ರಿಲ್ 2025ರಂದು ವಿಜ್ಞಾನ ಭಾಷೆಯ ಪರೀಕ್ಷೆಯು ನಡೆಯಲಿದೆ. ಏಪ್ರಿಲ್ 4, 2025ರಂದು ತೃತೀಯ ಭಾಷೆಯ ಪರೀಕ್ಷೆಯು ನಡೆಯಲಿದೆ. ದ್ವಿತೀಯ PUCಯ ಪರೀಕ್ಷೆ ಒಂದರ ವೇಳಾಪಟ್ಟಿಯು ಹೀಗಿದೆ. ದಯವಿಟ್ಟು ಪೆನ್ ಮತ್ತು ಪೇಪರ್ ತೆಗೆದುಕೊಂಡು ವೇಳಾಪಟ್ಟಿಯ ದಿನಾಂಕವನ್ನು ನಾನು ಹೇಳುವಂತೆ ನೋಟ್ ಮಾಡಿಕೊಳ್ಳಿ.
ಮಾರ್ಚ್ 1, 2025ರಂದು kannada ಅಥವಾ ಅರೇಬಿಕ್ ಪರೀಕ್ಷೆಯು ನಡೆಯಲಿದೆ. ಮಾರ್ಚ್ 3, 2025ರಂದು ಗಣಿತ, ಶಿಕ್ಷಣಶಾಸ್ತ್ರ, ವ್ಯವಹಾರ ಅಧ್ಯಯನ, ತರ್ಕಶಾಸ್ತ್ರದ ಪರೀಕ್ಷೆಯು ನಡೆಯಲಿದೆ. 4 ಮಾರ್ಚ್ 2025ರಂದು ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ, ಫ್ರೆಂಚ್ ಭಾಷೆಯ ಪರೀಕ್ಷೆಯು ನಡೆಯಲಿದೆ. 5ನೇ ಮಾರ್ಚ್ 2025ರಂದು ರಾಜ್ಯಶಾಸ್ತ್ರ ಮತ್ತು ಸಂಖ್ಯಾಶಾಸ್ತ್ರದ ಪರೀಕ್ಷೆಯು ನಡೆಯಲಿದೆ. 7 ಮಾರ್ಚ್ 2025ರಂದು ಇತಿಹಾಸ ಮತ್ತು ಭೌತಶಾಸ್ತ್ರದ ಪರೀಕ್ಷೆಯು ನಡೆಯಲಿದೆ. 10 ಮಾರ್ಚ್ 2025ರಂದು ಐಚ್ಛಿಕ kannada, ಭೂಗರ್ಭಶಾಸ್ತ್ರ, ಲೆಕ್ಕಶಾಸ್ತ್ರ ಮತ್ತು ಗೃಹ ವಿಜ್ಞಾನದ ಪರೀಕ್ಷೆಯು ನಡೆಯಲಿದೆ. 12 ಮಾರ್ಚ್ 2025ರಂದು ಮನಃಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಮೂಲಗಣಿತದ ಪರೀಕ್ಷೆಯು ನಡೆಯಲಿದೆ. 13 ಮಾರ್ಚ್ 2025ರಂದು ಅರ್ಥಶಾಸ್ತ್ರದ ಪರೀಕ್ಷೆಯು ನಡೆಯಲಿದೆ. 15 ಮಾರ್ಚ್ 2025ರಂದು ಇಂಗ್ಲಿಷ್ ಭಾಷೆಯ ಪರೀಕ್ಷೆಯು ನಡೆಯಲಿದೆ. 17 ಮಾರ್ಚ್ 2025ರಂದು ಭೂಗೋಳಶಾಸ್ತ್ರದ ಪರೀಕ್ಷೆಯು ನಡೆಯಲಿದೆ. 18 ಮಾರ್ಚ್ 2025ರಂದು ಜೀವಶಾಸ್ತ್ರ, ಸಮಾಜಶಾಸ್ತ್ರ, ವಿದ್ಯುತ್ ಮಾನಶಾಸ್ತ್ರ, ಗಣಕ ವಿಜ್ಞಾನದ ಪರೀಕ್ಷೆಯು ನಡೆಯಲಿದೆ. 19 ಮಾರ್ಚ್ 2025ರಂದು ಹಿಂದೂಸ್ತಾನಿ ಸಂಗೀತ, ಮಾಹಿತಿ ತಂತ್ರಜ್ಞಾನ, automobile, retail, beauty and wellness, health care ಪರೀಕ್ಷೆಯು ನಡೆಯಲಿದೆ. 20 ಮಾರ್ಚ್ 2025ರಂದು ಹಿಂದಿ ಭಾಷೆಯ ಪರೀಕ್ಷೆಯು ನಡೆಯಲಿದೆ. ವೀಕ್ಷಕರೇ, ನಾನು ಮೇಲೆ ತಿಳಿಸಿದಂತಹ ದಿನಾಂಕದಂದು SSLC ಮತ್ತು ದ್ವಿತೀಯ ಪರೀಕ್ಷೆಯ ಒಂದು ಅಂತಿಮ ವೇಳಾಪಟ್ಟಿಯಾಗಿದ್ದು, ಈ ಒಂದು ದಿನಾಂಕದಂದು ಮೇಲೆ ಎಲ್ಲ ವಿಷಯಗಳಿಗೆ ಪರೀಕ್ಷೆ ನಡೆಸಲಾಗುತ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ಈಗ ಇಲ್ಲಿಂದಲೇ ಎಲ್ಲ ವಿಷಯಗಳಲ್ಲಿ ಪೂರ್ವ ತಯಾರಿ ಮಾಡಿಕೊಂಡು ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಲಿ ಎಂದು ನಾನು ಹಾರೈಸುತ್ತೇನೆ. ಹಾಗೆಯೇ ಪರೀಕ್ಷೆ ಬರೆಯುವಂತಹ ವಿದ್ಯಾರ್ಥಿ ಮಿತ್ರರಿಗೆ ದೇವರು ಒಳ್ಳೆಯದನ್ನು ಮಾಡಲಿ ಎಂದು ನನ್ನ ಈ ವಿಡಿಯೋದ ಮೂಲಕ ಹಾರೈಸುತ್ತಿದ್ದೇನೆ. ಹಾಗೆಯೇ ವೀಕ್ಷಕರೇ, ನಿಮಗೆ SSLC ಮತ್ತು ದ್ವಿತೀಯ PUC ಪರೀಕ್ಷೆಯ ಅಂತಿಮ ವೇಳಾಪಟ್ಟಿ, karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಡುಗಡೆ ಮಾಡಿರುವ PDF ಪಡೆದುಕೊಳ್ಳಲು ನಾನು ನಿಮಗೆ ಮುಂಬರುವ ನನ್ನ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಕೊಡುತ್ತೇನೆ. ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಹಾಗೆಯೇ ಯಾರೆಲ್ಲರೂ ನನ್ನ ಈ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.